ಎಲ್ಲ ನನ್ನ ಪ್ರೀತಿ ಗೆಳೆಯರಿಗೂ ಬೆಳಗಿನ ಶುಭೋದಯಗಳು. ಅಣ್ಣ, ಈ ವಿಡಿಯೋದಾಗ ಸಹಾರ ಎರಡುಗಾಲಿದ ಯೂಸ್ ಮಾಡಿದ ಟ್ರಾಲಿ ಮಾರಾಟಕ್ಕಿದೆ. ನಿಮ್ಗೆ ಹತ್ರ ಮಾಡಲ, ಫೈನಲ್ ರೇಟ, ಲೊಕೇಶನ, ಪೇಪರ್ಸ್ ಅದಾವಿಲ್ಲೋ, ಟೈರ್ ಕಂಡೀಷನ್ ಅದಾವಿಲ್ಲೋ, ಟೇಲರ್ ಒಳ್ಳೇದೈತಿಲ್ಲೋ, ಪಾಠ ಅದಾವಿಲ್ಲೋ, ಏಜೆಂಟ್ರ ಮೊಬೈಲ್ ನಂಬರ್ ಏನೈತಿ, ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬರು ಯಾರ ನಮ್ಮ ವಿಡಿಯೋ ನೀವು ಫೇಸ್ಬುಕ್ ಪೇಜ್ದಾಗ ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ, ಫಾಲೋ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ಯೂಟ್ಯೂಬ್ದಾಗ ಯಾರು ನಮ್ಮ ವಿಡಿಯೋ ನೀವು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಸಹಾರ ಎರಡು ಗಾಲಿ ಟ್ರಾಲಿ ಮಾರಾಟಕ್ಕಿದೆ. Model ಎರಡು ಸಾವಿರದ ಇಪ್ಪತ್ತೈತಿ, ಪೇಪರ್ಸ ಓಕೆದಾವ ಅಂತ ಹೇಳ್ಯಾರ. Location ಯಾದಗಿರಿ ಶಹಾಪುರ. ಆ ಲೊಕೇಶನ್ದಾಗ ಇದು ಸಹಾರಾ ಟೇಲರ್ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ತೊಗೊಳೋರ್ದ್ರ ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಆಮೇಲೆ ನಿಮಗೆ ಬಾಳಿವ ಟ್ರಾಲಿ, ಜಾಳ್ಗಿ ಟ್ರಾಲಿ, ಎರಡು ಗಾಲಿ ಟ್ರಾಲಿ, ಆಮೇಲೆ tractor, J C B, bike, ರಾಶಿ ಮಿಷನ, ಹಾರ್ವೆಸ್ಟರ, ರೆಂಟಿ, ರೋಟರ, ಡಬಲ್ ಫಲ್ಟಿ ನೇಗಿಲ, ಸಿಂಗಲ್ ಫಲ್ಟಿ ನೇಗಿಲ, ಆಮೇಲೆ ಟ್ಯಾಕ್ಟ್ರ್ ಫುಲ್ ಸೆಟ್ಟ ಮತ್ತು ಟ್ಯಾಕ್ಟ್ರ್ ಮಿನಿ ಫುಲ್ ಸೆಟ್ಟ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರು, ಸಹಾರಾ ಟೇಲರ್ದ ಫೈನಲ್ ರೇಟ ಒಂದು ಲಕ್ಷದ ನಲ್ವತ್ತು ಸಾವಿರ ಹೇಳ್ಯಾರ. ಎರಡು ಸಾವಿರದ ಇಪ್ಪತ್ತು ಮಾಡಲ್ ಐತಿ, ಪೇಪರ್ಸ್ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. Location ಯಾದಗಿರಿ ಶಹಾಪುರ. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ಹುಷಾರಾಗಿ ಟ್ರಾಲಿ ಖರೀದಿ ಮಾಡ್ಕೋಬೋದು. ಟ್ರಾಲಿ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಮಾತು ಸಿಗೋಣ. ಎಲ್ಲರಿಗೂ ನಮಸ್ಕಾರ.